Hi hello welcome back my YouTube channel. ಯಾರೇ ಹೊಸೊಬ್ರು ವಿಡಿಯೋ ನೋಡಿದ್ರು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ ಆಯಿತಾ. ಹಾಗೆಯೇ ಇವತ್ತು ಬೆಳಿಗ್ಗೆ ನಾನು ಏನು ತಿಂದೆ ಅಂದರೆ, ನಾನು ಕಡುಬು ತಿಂದೆ. ಕಡುಬನ್ನು ಸ್ವೀಟ್ ಕಡುಬು ತಿಂದಿದ್ದು. ಹಾಗೆಯೇ ಮಧ್ಯಾಹ್ನಕ್ಕೆ ಏನಾದರೂ ಆಗಬೇಕಲ್ವ, ಏನು ಮಾಡೋದು ಅಂತೇಳಿ. ಇದು ಏನಂತ ಹೇಳ್ತೀರ ನೀವು? ಇದಕ್ಕೆ ನೋಡಿ, ನಾವು ತಿಮರೆ ಅಂತೀವಿ. ಒಂದೆಲಗ ಸೂಪರ್ ಇದೆ ನೋಡಿ, ಪರಿಮಳ ನೋಡಿ ಹೆಂಗಿದೆ. ಒಂದೆಲಗ ಇದು, ಒಂದೆಲಗ ಒಂದೆಲಗ ಚಟ್ನಿ ತುಂಬ ಚೆನ್ನಾಗಾಗುತ್ತೆ, ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ. ನಾವು ಚಟ್ನಿ ಹೇಗೆ ಮಾಡ್ತೀವಿ ಅಂತ ನೋಡಿ, ಚೆನ್ನಾಗಿ ತೊಳೆದಿಟ್ಟಿದೆ ನೋಡಿ. ಇದು ಕಟ್ ಮಾಡ್ಕೋಬೇಕು, ಈ ಥರ ಇರುತ್ತೆ. ನಮ್ಮ ಮನೆಯದ್ದೇ, ನನಗಿಷ್ಟ, ತುಂಬ ಇಷ್ಟ ಇದು ನನಗೆ. ಒಂದೆಲಗ ಚಟ್ನಿ ಅಂದರೆ ತುಂಬ ಇಷ್ಟ. ಇಷ್ಟು ಕಟ್ ಮಾಡ್ಕೊಡ್ತಾ ಇದ್ದಾರೆ ಅಮ್ಮ, ಕಟ್ ಮಾಡಿದರೆ ಇನ್ನು ಕಟ್ ಮಾಡ್ಕೋಬೇಕು. ಕಟ್ ಮಾಡ್ತಾ ಇದ್ದಾರೆ ನೋಡಿ. ಇದು ಮೂರು ಮೂರು ನಾಲ್ಕು ನಾಲ್ಕು ಸಲ ತೊಳಿಬೇಕು, ಯಾಕಂದರೆ ಮಣ್ಣು ಇರುತ್ತಲ್ಲ, ಅದಕ್ಕೋಸ್ಕರ. ಇವಾಗ ಅದಕ್ಕೆ ಏನೇನು ಹಾಕಿ ಚಟ್ನಿ ಮಾಡ್ತಾರೆ ನೋಡುವ, ತೋರಿಸ್ತೇನೆ. ಎಲ್ಲ ಕ್ಲೀನ್ ಮಾಡಿ ಆಯಿತು. ಕಡುಬು ತೋರಿಸ್ತೇನೆ. ಈಗ ಬಾಡ್ಲೆ ಕಡುಬು ಏನು ತಿಂದೆ ಅಂತ ನೋಡ್ತಾ ಇದ್ರಾ? ಕಡುಬು ತೋರಿಸ್ತೇನೆ. ಕಡುಬು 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 ಅಂದರೆ ಅಕ್ಕಿ, ತೆಂಗಿನಕಾಯಿ ನೋಡಿದ್ದು ಕಡುಬು. ಅಕ್ಕಿ, ತೆಂಗಿನಕಾಯಿ, ಬೆಲ್ಲ, ಏಲಕ್ಕಿ ಎಲ್ಲ ಹಾಕಿಬಿಟ್ಟು ಕಡುಬು ಮಾಡಿದ್ದು. ಹೋಗಿ ಬರ್ತಾ ಹೋಗಿ ಬರ್ತಾ ತಿನ್ನೋಕ್ಕಾಗತ್ತೆ ಇದು, ಅಷ್ಟು ಚೆನ್ನಾಗಾಗುತ್ತೆ, ಸೂಪರ್ ಆಗುತ್ತೆ. ಮಳೆ ಬರ್ತಾ ಇದೆ, ಜೋರು ಮಳೆ ಬರ್ತಾ ಇದೆ, ಮಳೆ ಬರ್ತಾ ಇದೆ. ಬರಲಿ, ಮಳೆ ಬರಬೇಕು ಸ್ವಲ್ಪ. ಹಾಗೆ ನೋಡಿ, ಇದು ಮೊನ್ನೆ ಓಡ್ ನಾನು ಕಾಯಿ ಹೋಳಿಗೆ ಮಾಡೋಕ್ಕೋದಲ್ಲ, ಕಾಯಿ ಹೋಳಿಗೆ ಮಾಡೋಕ್ಕೆ ಹೋಗಿದ್ದಾಗ ಅದು ಕಾಯಿ ಹೋಳಿಗೆ ಆಗಿಲ್ಲ, ಅದು ರೊಟ್ಟಿ ಥರ ಆಯಿತು. ಅದಕ್ಕೆ ಆ ಬೆಲ್ಲ ಪಾಕ ಎಲ್ಲ ಹಾಗೇನೆ ಇತ್ತು, ಅದನ್ನು ಅಮ್ಮ ಕಡುಬು ಮಾಡಿದ್ದು, ಚೆನ್ನಾಗಾಗಿದೆ ಇದು.
ಚಟ್ನಿ ಚಟ್ನಿಗೆ ಏನೇನು ಹಾಕ್ತಾರೆ ನೋಡ. ಒಂದೆಲಗದ್ದು ಮೆಣಸು, ಸ್ವಲ್ಪ ಹುಳಿ, ಕೊತ್ತಂಬರಿ, ಸ್ವಲ್ಪ ಉಪ್ಪು. ಉಪ್ಪು ಹಾಕ್ತಾಯಿದ್ದಾರೆ ನಾನು. ಅದು ಕಟ್ ಮಾಡಬೇಕು. ಹೌದಾ? ಸ್ವಲ್ಪ ತೆಂಗಿನಕಾಯಿ, ಒಂದಿಷ್ಟು ಎಷ್ಟು ತೆಂಗಿನಕಾಯಿ ಅಷ್ಟು ನೋಡಿ. ಹುಳಿ, ಉಪ್ಪು, ಕೊತ್ತಂಬರಿ, ಮೆಣಸು ಮತ್ತು ಸ್ವಲ್ಪ ಒಂದಿಷ್ಟು ತೆಂಗಿನಕಾಯಿ, ಜಾಸ್ತಿ ಇಲ್ಲ, ಸ್ವಲ್ಪ ಸ್ವಲ್ಪನೇ. ಅದನ್ನು ಮಿಕ್ಸಿಯಲ್ಲಿ ಹಾಕಿ ರುಬ್ಬೋದು, ಚೆನ್ನಾಗಿರುತ್ತೆ. ಇದು ನೋಡಿ, ಇದೇನು ಗೊತ್ತಾ, ಇಲ್ಲಿ ಫ್ಯಾನ್ ಎಲ್ಲ ತುಂಬ ಎತ್ತರಕ್ಕಿದೆ ನೋಡಿ, ತುಂಬ ಎತ್ತರ ಇದೆ. ಅದಕ್ಕೆ ಗಾಳಿ ಬರಲ್ಲ. ಸೆಕೆಗಾಲದಲ್ಲಿ ತುಂಬ ಇದಾಗುತ್ತೆ, ಸೆಕೆ ಆಗುತ್ತೆ. ಅದಕ್ಕೋಸ್ಕರ ಇದು ತಂದಿದ್ದು ನೋಡಿ. ನಾಲ್ಕು ತಂದಿದೆ, ನಾಲ್ಕು ಐದು, ನಾಲ್ಕು ಐದು ಇದೆ, ಐದು ಐದು ಫ್ಯಾನಿಗೆ ಐದು. ಇದನ್ನು ಇವಾಗ ಎಲೆಕ್ಟ್ರಿಕಲ್ ಅವ್ರ ಹತ್ರ ಹೇಳಿದೆ ನಾನು, ನೋಡಿ ಹಾಕ್ತಾರೆ. ಹಾಂ, ನಾನು ನೋಡಿ, ನಾನು ತೋರಿಸ್ತೇನೆ. ಹೌದು ಯಜಪ್ಪ ಯಾರು
ಒಂದೇ
ಹ್ಞೂ ನೋಡಿ, ಒಂದೆಲಗ ಹೆಂಗಿದೆ. ನೆಟ್ಟು ಮಾಡಿದ್ದಿದ್ದು, ನಾನು ನೆಟ್ಟಿದ್ದಿದ್ದು. ವಾವ್, ಸೂಪರ್ ಇದೆಲ್ಲ, ಚೆನ್ನಾಗಿದೆ. ತೂವರ ಶೋಕುಂಡು ಮಲ್ಲ ಮಲ್ಲ ಚೆನ್ನಾಗಿದೆ ಅಲ್ವಾ? ತುಂಬ ಚೆನ್ನಾಗಿದೆ. ಠಾಕೂರು ಏನು ಮಾಡ್ತಾ ಇದ್ಯಾ? ಚಿಕನ್ ಬೇಕಾ? ನೀನು ಕಡುಬು ತಿನ್ನಲ್ಲಲ್ಲ? ಹ್ಞೂ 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 ಅವನಿಗೆ ಬೇಕಂತ. ನಿಂಗೆ ಬೇಕಾ? ಏರಾಗ? ಹ್ಞೂ ಆಯ್ತು, ಅಂಚೆ ನಿಂದು. ಕೈ ಕೊರು, ಕೈ ಕೊರು, ಕೈ ಕೊಡು. ಆಹಾ ಆಹಾ, ರಂಗು ರಂಗು. ಹ್ಞೂ, ನೀನು ರಂಗು, ರಂಗ ರಂಗ. ಓಹೋ, ಕೈ ಕೊಡು. ಅಲ್ಲಿ ಒಂದು, ಅಲ್ಲಿ ಒಂದು, ಅಲ್ಲೊಂದು ಬಂತು. ಕೊಡು, ಕೈ ಕೊಡು. ಪಕ್ರು ಜಗಳ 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 ಜಗಳ. ಹಾಗನೇ ಯಾರೇ ಹೊಸೊಬ್ರು ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಆಯ್ತಾ? ಏ ನೀ ಕೂತ್ಕೋ, ನೀ ಅಳ್ಬೇಡ. ಒಂದು ಸ್ವಲ್ಪ ತೆಂಗಿನಕಾಯಿ ಹಾಕಿದ್ರು ಚಟ್ನಿಗೆ ಅಷ್ಟೇ, ಜಾಸ್ತಿ ಇಲ್ಲ. ಇವಾಗ ಮಿಕ್ಸಿಯಲ್ಲಿ ಹಾಕ್ತಾ ಇದ್ದಾರೆ ನೋಡಿ, ಎಲ್ಲ ಮಿಕ್ಸಿಯಲ್ಲಿ ಹಾಕ್ತಾ ಇದ್ದಾರೆ. ಅವು ನೀರು ಪಾಡ್ರಲ್ಲಿ ಅವು ಬಾ ಮುಂದತ್ತ ನೀರು. ವಾ ಸೂಪರ್ ಉಂಟು ಪರಿಮಳ ಒಂದು ಗೊತ್ತುಂಡ ನೋಡಿ. ಇವಾಗ ಇದು ನಮ್ಮದು ಗಂಜಿ ಚಟ್ನಿಗೆ ತುಂಬ ಚೆನ್ನಾಗಾಗುತ್ತೆ ಅಂತೂ, ತುಂಬ ತುಂಬ ಚೆನ್ನಾಗಿ. ಹಾಯ್ ಪಲ್ಲಪ್ಪ, ಹಾಯ್ ಪಲ್ಲಪ್ಪ, ಹಾಯ್ ಎಲ್ರಿಗೆ ಹಾಯ್. ಓಹೋ, ಹಾಗೆ ಕಮೆಂಟ್ ಹಾಕಿ, ಕಮೆಂಟ್ ಹಾಕಿ ಪ್ಲೀಸ್. ವಿಡಿಯೋಸ್ ನೋಡ್ತಾ ಇರುವವರು ಏನೇ ಇದ್ರೂ. ಹಾಗೆ ಇವತ್ತು ತುಂಬ ನನಗೆ ಸ್ವಲ್ಪ ಹೊಟ್ಟೆ ಒಂಥರ ಹೊಟ್ಟೆ ನೋವು ಥರ ಇದೆ, ಏನಂತ ಗೊತ್ತಿಲ್ಲ. ಅದಕ್ಕೆ ಸ್ವಲ್ಪ ಇದಿಲ್ವಾ ಕಸ್ ಕಸ್ಕ ನೋಡಿ, ಬಿಸಿ ನೀರಿಗೆ ಹಾಕಿ ಕುಡಿತಾ ಇದ್ದೇನೆ. ಯಾವಾಗ ಖಾಲಿ ಆಗುತ್ತೋ ನೋಡ್ಬೇಕು, ಇದೆಲ್ಲ ಖಾಲಿ ಮಾಡಬೇಕು. ಬಿಸಿ ನೀರಿಗೆ ಹಾಕಿ ಕುಡಿತಾ ಇದ್ದೇನೆ, ಇದು ತುಂಬ ಒಳ್ಳೇದು, ಸ್ವಲ್ಪ ಹೊಟ್ಟೆ ನೋವಿಗೆಲ್ಲ ಒಳ್ಳೇದಾಗತ್ತೆ. ನೋಡಿ ಅಲ್ಲಿ ಬಟ್ಟೆ ಮಡಚಲಿಕ್ಕಿದೆ, ನೋಡ ಯಾವಾಗ ಆಗುತ್ತೆ ಅಂತೇಳಿ ಮಾಡ ಮಡಸ್ತಾ ಇದ್ದೇನೆ. ಏನು ಅಳ್ತೀಯ? ಇವತ್ತೇನು ಮಾಡಲ್ಲ, ಗಂಜಿ ಚಟ್ನಿ ಅಷ್ಟೇ ಸಾಕು. ನೋಡಿ ಚಟ್ನಿಗೆ ಸ್ವಲ್ಪ ಬೆಲ್ಲ ಹಾಕಿದ್ದಾರೆ ನೋಡಿ. ಇವಾಗ ಚಟ್ನಿ ರೆಡಿಯಾಗಿದೆ. ಇನ್ನು ಸ್ವಲ್ಪ ಮಿಕ್ಸ್ ರನ್ ಮಾಡಿದರೆ ಆಯಿತು ನೋಡಿ. ಸ್ವಲ್ಪನೇ ಸ್ವಲ್ಪ, ಜಾಸ್ತಿ ಅಲ್ಲ, ಒಂದಿಷ್ಟು ಅದೊಂದು ಸ್ವಲ್ಪ ಇದು ಬರುತ್ತಲ್ಲ, ಸ್ವಲ್ಪ ಬೆಲ್ಲ ಹಾಕಿ ಒಗ್ಗರಣೆ ಎಲ್ಲ ಹಾಕಿದ್ರೆ ಚಟ್ನಿ ರೆಡಿ. ಒಂದೆಲಗ ಚಟ್ನಿಗೆ ನಾನು ಹೇಳಿದ್ನಲ್ವ, ಮೆಣಸು, ಹುಳಿ, ಉಪ್ಪು, ಒಂದೆಲಗದ್ದು ಸೊಪ್ಪು ಸೊಪ್ಪು ನಾರು ಎಲ್ಲ ದಂಟು ಎಲ್ಲ ಹಾಕ್ಬೇಕು ಅದಕ್ಕೆ. ಖಾಲಿ ಸೊಪ್ಪಲ್ಲ, ದಂಟು ಹಾಕಬೇಕು, ಬೇರೂ ಹಾಕಬೇಕು. ಅಂದರೆ ಮಾತ್ರ ಅದರ ಟೇಸ್ಟ್ ಗೊತ್ತಾಗೋದಿಲ್ಲ, ಅಂದರೆ ಗೊತ್ತಾಗಲ್ಲ. ಸ್ವಲ್ಪನೇ ಸ್ವಲ್ಪ ಬೆಲ್ಲ, ಕೊತ್ತಂಬರಿ ಅದನ್ನು ಹಾಕಿಬಿಟ್ಟು ಮಿಕ್ಸಿಯಲ್ಲಿ ಹಾಕಿದರೆ ಚಟ್ನಿ ರೆಡಿಯಾಗುತ್ತೆ. ಆದರೆ ಒಂದೆಲಗವನ್ನು ತುಂಬ ಚೆನ್ನಾಗಿ ತೊಳಿಬೇಕು, ಕ್ಲೀನ್ ಮಾಡ್ಕೋಬೇಕು, ಓಕೆನಾ? ಹಾಗೆಯೇ ವಿಡಿಯೋಸ್ ನೋಡ್ತಾ ಇದ್ರ ಒಂದು ಲೈಕ್ ಕೊಡಿ, ಹಾಗೇನಾ? ಆಮೇಲೆ ಇವಾಗ ನೋಡಿ ಚಟ್ನಿ ರೆಡಿಯಾಗಿದೆ. ಯಾಕೆ ಒಗ್ಗರಣೆ ಮಾಡುವಾರ?
ಒಗ್ಗರಣೆ ಪಾಂಡೆ ಪಾಡೊಡು ಪಾತ್ರೆ.
ಒಗ್ಗರಣೆ ಬೊರ್ಚಿ, ನಾವು ಒಗ್ಗರಣೆ ಹಾಕಲ್ಲ.
ಒಗ್ಗರಣೆ ಹಾಕ್ಪಾಂಡ ಎಡ್ಡೆ ಆಪುಂಡು, ಬಾಯಿ ರುಚಿ ಪೋಪೆ.
ನೋಡಿ ಒಂದೆಲಗ ಚಟ್ನಿ ರೆಡಿಯಾಗಿದೆ ನೋಡಿ.
ಒರ್ಮೆ ಹಾಕ್ಪೊಡ್ಚಿ.
ಇದಕ್ಕೆ ಒಗ್ಗರಣೆ ಹಾಕ್ಕೋಬೋದು, ಹಾಕೊಳ್ಳುವವರು, ನಾವು ಹಾಕೊಳ್ಳಲ್ಲ. ನೋಡಿ ಇಷ್ಟು ಸಾಕ, ಒಗ್ಗರಣೆ ಬೇಡ ಅಂತ. ಬೆಲ್ಲ ಹಾಕಿದರೆ ಟೇಸ್ಟ್ ಸ್ವಲ್ಪ ಚೇಂಜ್ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಚಟ್ನಿ ಯಾವ ಥರ ಮಾಡಿದೆ ಅಂತೇಳಿ ನೀವು ಅದೇ ಥರ ಮಾಡಿ ತಿನ್ನಿ. ಹಾಗೆಯೇ ಆರೋಗ್ಯಕ್ಕಂತ ತುಂಬ ಒಳ್ಳೆಯದು, ನೀವು ಟ್ರೈ ಮಾಡಿ, ಓಕೆನಾ? ಅದು ಅದರ ಎಡೆಯಲ್ಲಿ ಸ್ವಲ್ಪ ಬೇಜಾರಿದೆ, ನೋಡ ಏನಾಗುತ್ತೆ ಅಂತ ಗೊತ್ತಿಲ್ಲ. ಸ್ವಲ್ಪ ವೀಡಿಯೋ ಮಾಡೋಕ್ಕೂ ಮನಸ್ಸಿಲ್ಲ, ಆದರೂ ವೀಡಿಯೋ ಮಾಡ್ತಾಯಿದ್ದೇನೆ. ಸ್ವಲ್ಪ ಖುಷಿಯಲ್ಲಿದ್ದರೆ ಖುಷಿ ಮನಸ್ಸಿಗೆ ಸ್ವಲ್ಪ ನೆಮ್ಮದಿ ಆಗುತ್ತೆ ಅಂತೇಳಿ. ನನ್ನ ಜೀವನದಲ್ಲಿ ನಾನು ತುಂಬ ಕಳ್ಕೊಂಡಿದ್ದೆ ಜಾಸ್ತಿ ಇದೆ, ಅದಕ್ಕೋಸ್ಕರ ನಾನು ಇನ್ನೂ ಕಳ್ಕೊಳ್ಳೋಕ್ಕೆ ನಾನು ಇಷ್ಟಪಡಲ್ಲ ಇಷ್ಟಪಡಲ್ಲ ಬಿಟ್ಟು ಯಾರನ್ನು ಹಚ್ಕೊಳ್ಳೋಕ್ಕೂ ತುಂಬ ಹಿಂದೆ ಮುಂದೆ ನೋಡಿ ಹಚ್ಕೋತೀನಿ ನಾನು. ಜಾಸ್ತಿ ಯಾರನ್ನು ಹಚ್ಕೊಳ್ಳೋಕೆ ಹೋಗಲ್ಲ, ಭಯ ಆಗುತ್ತೆ ಎಲ್ಲಿ ನಾನು ಬಿಟ್ಟು ಹೋಗ್ತೀನೋ ಎನ್ನುವ ಅಂಥೇಳಿ. ಅದಕ್ಕೆ ನಾನು ಹಚ್ಕೊಳ್ಳೋಕೆ ಹೋಗಲ್ಲ. ನೋಡ, ಅದೇನೋ ಬೇಜಾರಿದೆ, ಅದು ಏನಂತೇಳಿ ಗೊತ್ತಾಗುತ್ತೆ ನೋಡ, ಅದು ಸರಿಯಾಗ್ಬೋದು. ಅದಕ್ಕೆ ನಾನು ಹೆಚ್ಚು ಯಾರನ್ನೂ ಇಷ್ಟಪಡೋಕ್ಕೆ ಹೋಗಲ್ಲಪ್ಪ. ಫ್ರೆಂಡ್ಸ್ ಆಗಲಿ, ಫ್ರೆಂಡ್ಸ್ ಅಂತೂ ತುಂಬ ಎಷ್ಟು ಅವರನ್ನು ಅರ್ಥ ಮಾಡಿಕೊಂಡು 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 ನಾವು ಅರ್ಥ ಮಾಡುವಷ್ಟರಲ್ಲಿ ಗೋವಿಂದ ಆಗುತ್ತೆ ಒಂದೊಂದು ಸಾರಿ. ಯಾರನ್ನೇ ಆಗಲಿ ಫಸ್ಟು ಫ್ರೆಂಡ್ಶಿಪ್ ಹಿಡಿಯುವಾಗ ಸ್ವಲ್ಪ ನೂರು ಸಲ ಯೋಚನೆ ಮಾಡಿ.
ನನಗಂತೂ ಭಯ ಆಗುತ್ತೆ. ನಾನು ಇಷ್ಟೊಂದು ಕಳೆದಿದ್ದೇ ಜಾಸ್ತಿ ಆಗಿದೆ, ಅದಕ್ಕೋಸ್ಕರ. ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು ಅವ್ರು ಲೈಕ್ ಕೊಡಿ, ಹಾಗೆಯೇ ಕಮೆಂಟ್ ಹಾಕಿ, ಓಕೆನಾ? ನಿಮಗೂ ಇದೇ ಥರ ಆಗುತ್ತಾ? ಒಂದೊಂದು ಸಾರಿ ವೀಡಿಯೋ ಮಾಡೋಕ್ಕೆ ಇಂಟ್ರೆಸ್ಟ್ ಇರುತ್ತೆ, ಒಂದೊಂದು ಸಾರಿ ವೀಡಿಯೋ ಮಾಡೋಕ್ಕೇ ಇಂಟ್ರೆಸ್ಟ್ ಇರೋಲ್ಲ, ಏನೋ ನೋವಿರುತ್ತೆ ಅಲ್ವಾ? ಮನಸ್ಸಿಗೆ ನೋವಾದಾಗ ನಾನು ನಾನು ಇವಾಗ ನಿಮ್ಮ ಹತ್ರನೇ ಹೇಳ್ಕೋಬೇಕು, ಏನಿದ್ರೂ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ಟೈಮಲ್ಲಿ ಸಿಗುವ, ಓಕೆನಾ? ಬಾಯ್ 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 ಬಾಯ್.